ನಮಸ್ತೆ ವೀಕ್ಷಕರೇ, ನಮ್ಮ ಸಕಲ ಕಲಾ ವಲ್ಲಭರು YouTube ಚಾನೆಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ.
ಕೇವಲ ಇನ್ನೆರಡು ನಿಮಿಷಗಳಲ್ಲಿ ಲೇಸರ್ ಶೋ, ನಮ್ಮ ಶ್ರೀರಾಮನ ಒಂದು
doddaballapuraದಲ್ಲಿ ಇದೇ 2024ರ ಜೂನ್ 30ನೇ ತಾರೀಕಿನಂದು ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳದ ಬೃಹತ್ ಶೋಭಾಯಾತ್ರೆಯ ನಂತರ doddaballapura ತಾಲೂಕಿನ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದ್ದ ಲೇಸರ್ ಶೋ ಇಂದಿನ ನಮ್ಮ ಎಪಿಸೋಡ್ನ ವಿಶೇಷ.
ವಿಡಿಯೋವನ್ನು ಲೇಸರ್ ಮುಖಾಂತರವಾಗಿ ನಿಮಗೆ ಸಾದರಪಡಿಸ್ತಿದ್ದಾರೆ ನಮ್ಮ ಬಜರಂಗ ದಳದ ಎಲ್ಲ ಕಾರ್ಯಕರ್ತರು. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್.
ನೋಡುತ್ತಾ ಸಾಗೋಣ ಬನ್ನಿ.
Okay, start.
ಶ್ರೀಮದ್ ರಾಮಾಯಣ. ಪರಮಾತ್ಮ ಶ್ರೀರಾಮ ಪರಮಸತ್ಯ, ಜ್ಞಾನ ಪ್ರಕಾಶಮಾನ, ಪರಮಾನಂದ ಸ್ವರೂಪ, ಸರ್ವಶಕ್ತಿಮಾನ, ಏಕವಾದ್ವಿತೀಯ ಪರಮೇಶ್ವರ, ಪರಮಪುರುಷ, ದಯಾಲು ದೇವ ಆದಿದೇವ, ನಿನಗೆ ಸಹಸ್ರ ನಮಸ್ಕಾರ. ಪುತ್ರಕಾಮೇಷ್ಟಿ ಯಾಗ. ಇಂದಿನ ಅಯೋಧ್ಯೆಯನ್ನು ತ್ರೇತಾಯುಗದಲ್ಲಿ ಆವಧಪುರಿ ಎಂದು ಕರೆಯಲಾಗುತ್ತಿತ್ತು. ಆಗಿನ ರಾಜ ದಶರಥನ ಬಳಿ ರಾಜ್ಯ, ಧನ, ಧಾನ್ಯ ಯಾವುದಕ್ಕೂ ಕೊರತೆಯೇ ಇಲ್ಲದಂತಿತ್ತು. ಮಹಾರಾಜ ದಶರಥರು ತ್ರಿಪತ್ನಿಯರೊಂದಿಗೆ ಕೌಶಲ್ಯ, ಸುಮಿತ್ರ, ಕೈಕೇಯಿ ಅವರಾರಿಗೂ ಸಂತಾನ ಭಾಗ್ಯ ಇರಲಿಲ್ಲ. ರಾಜಗುರು ವಸಿಷ್ಠ ಮಾರ್ಗದರ್ಶನದಲ್ಲಿ ಸಂಗಿ ಋಷಿಯ ಸಹಾಯದೊಂದಿಗೆ ಮಹಾರಾಜ ದಶರಥರು ಪುತ್ರ ಕಾಮೇಷ್ಟಿ ಯಾಗವನ್ನು ಮಾಡಿದರು.
ದಯಮಾಡಿ ನಿಂತಿರೋರು ಕುತ್ಕೊಳ್ಳಿ, ಹಿಂದೆ ಇರೋರು ಕಾಣ್ತಾ ಇಲ್ಲ, ದಯಮಾಡಿ ಹಿಂದಿರೋ ಕುತ್ಕೊಳ್ಳಿ.
ಯಾಗದ ಪ್ರಸಾದವಾಗಿ 4 ಮಕ್ಕಳು ಪ್ರಾಪ್ತಿಯಾಯಿತು. ಶ್ರೀರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ. ಮಹಾರಾಜ ದಶರಥರು ವಾದ್ಯಗೋಷ್ಠಿ ದೀಪಾಲಂಕಾರದೊಂದಿಗೆ ಅಯೋಧ್ಯೆಯಲ್ಲಿ ಹಬ್ಬದ ರೀತಿಯಲ್ಲಿ ಮಕ್ಕಳ ಜನನವನ್ನ ಆಚರಿಸಿದರು. ಮಹರ್ಷಿ ವಶಿಷ್ಠ ಒಬ್ಬೊಬ್ಬರಿಗೂ ನಾಮಕರಣ ಮಾಡಿದರು. ಎಲ್ಲ ಮಕ್ಕಳಲ್ಲಿ ಜ್ಯೇಷ್ಠ ಪುತ್ರ ಶ್ರೀರಾಮಚಂದ್ರರು ಪ್ರಾಪ್ತಿಯಾಗಿದ್ದರು. ಅವರ ಬಾಲಲೀಲೆಗಳು ಮಧುರವಾಗಿದ್ದವು.
ಕಾಲ ಕಳೆದಂತೆಲ್ಲ ಶ್ರೀರಾಮರು ತಮ್ಮ ತಮ್ಮಂದಿರೊಂದಿಗೆ ಎಲ್ಲ ಶಾಸ್ತ್ರ, ಯುದ್ಧ, ವಿದ್ಯೆ ನಿಪುಣರಾಗುತ್ತಾ ಬಂದರು. ಅದೇ ಸಮಯದಲ್ಲಿ ತಮ್ಮ ಗುರುಕುಲದಲ್ಲಿ ತಮ್ಮ ವೀರತ್ವ ಹಾಗೂ ಪ್ರತಾಪ ಸ್ವರೂಪವಾಗಿ ಮಾರೀಚ ಹಾಗೂ ಮಾರೀಚನ ತಾಯಿ ತಾರಕ ಸುಬಾಹುರ ವಧೆ ಮಾಡಿ ಋಷಿಮುನಿಗಳ ಭಯ ಹೋಗಲಾಡಿಸಿ ಸುಖ, ಶಾಂತಿ, ನೆಮ್ಮದಿಯನ್ನ ಪ್ರದಾನ ಮಾಡಿದರು. ಸೀತಾ ಸ್ವಯಂವರ. ಜನಕನ ನಗರದಲ್ಲಿ ಸೀತಾ ಸ್ವಯಂವರವನ್ನ ನಡೆಸಲಾಗುತ್ತಿತ್ತು. ಯಾವ ರಾಜ ಅಥವಾ ಮಹಾರಾಜ ಈ ಶಿವಧನಸ್ಸನ್ನ ಭೇದಿಸುವರೋ ಅವರಿಗೆ ಸೀತಾಮಾತೆಯರೊಂದಿಗೆ ವಿವಾಹ ಮಾಡಿಕೊಡಲಾಗುತ್ತದೆ ಎಂದು ಪ್ರಕಟಿಸುತ್ತಾರೆ. ಶಿವಧನಸ್ಸನ್ನು ಯಾವ ರಾಜ ಮಹಾರಾಜರು ಅಲುಗಾಡಿಸಲು ಸಾಧ್ಯವಾಗುತ್ತಿಲ್ಲ. ಆದರೆ ತುಂಬಾ ಸಾಧಾರಣವಾಗಿಯೂ ಸಜ್ಜನರಾಗಿಯೂ ಕಾಣುವ ಶ್ರೀರಾಮರು ಒಂದೇ ಕೈಯಲ್ಲಿಯೇ ಎತ್ತಿ ಭೇದಿಸುತ್ತಾರೆ. ಈ ರೀತಿ ಮಾತೆ ಸೀತಾದೇವಿ ಹಾಗೂ ಶ್ರೀರಾಮಚಂದ್ರರ ವಿವಾಹವಾಗುತ್ತದೆ. ಕೈಕೇಯಿ ಪ್ರಸಂಗ. ಒಂದು ಕಡೆ ಶ್ರೀರಾಮಚಂದ್ರ ಪ್ರಭುವಿಗೆ ಪಟ್ಟಾಭಿಷೇಕ ಮಾಡಲು ಸಜ್ಜಾಗುತ್ತಿರುವ ಕಾಲದಲ್ಲಿ ದಾಸಿ ಮಂದಿರಾಳ ಮಾತನ್ನು ಕೇಳಿ ಮಾತೆ ಕೈಕೇಯಿ ಮಗ ಭರತನ ಅಧಿಕಾರದ ಆಸೆ ಸ್ವಾರ್ಥದಿಂದ ಮಹಾರಾಜ ದಶರಥನಿಂದ ಶ್ರೀರಾಮರಿಗೆ 14 ವರ್ಷ ವನವಾಸದ ವರವನ್ನ ಪಡೆಯುತ್ತಾರೆ. ದಶರಥನ ಅಸಹಾಯಕತೆಗೆ ಶ್ರೀರಾಮರು 14 ವರ್ಷ ವನವಾಸಕ್ಕೆ ಹೋಗುವಂತೆ ಆಜ್ಞಾಪಿಸುತ್ತಾರೆ. ತಂದೆಯವರ ಆದೇಶವನ್ನ ಶಿರಸಾವಹಿಸಿ ಶ್ರೀರಾಮಚಂದ್ರ ಪ್ರಭು ವನವಾಸಕ್ಕೆ ತೆರಳುತ್ತಾರೆ. ಅವರ ವನವಾಸದ ಯಾತ್ರೆ ಅಯೋಧ್ಯೆಯಿಂದ ಪ್ರಾರಂಭಿಸಿ ಪ್ರಥಮವಾಗಿ ಗಂಗಾಮಾತೆಯ ದಡದ ಮಡಿಲಿಗೆ ಬಂದು ತಲುಪುತ್ತಾರೆ. ನಿಷಾದ ರಾಜ ಎಂಬ ರಾಜನನ್ನು ಶ್ರೀರಾಮಚಂದ್ರ ಪ್ರಭುಗಳನ್ನು ಗಂಗಾ ನದಿಯ ದಕ್ಷಿಣ ದಂಡೆಯವರೆಗೂ ತಮ್ಮ ದೋಣಿಯಲ್ಲಿ ಕರೆತರುತ್ತಾರೆ. ಅಲ್ಲಿಂದ ಶ್ರೀರಾಮಚಂದ್ರರು ಪ್ರಯಾಗರಾಜನ ತ್ರಿವೇಣಿ ಸಂಗಮವನ್ನ ಸೇರುತ್ತಾರೆ. ಅಲ್ಲಿ ಅವರು ಋಷಿ ಭರದ್ವಾಜರ ಸಲಹೆಯಂತೆ ಶ್ರೀರಾಮರು ಚಿತ್ರಕೂಟಕ್ಕೆ ಪ್ರಯಾಣಿಸುತ್ತಾರೆ. ಅಲ್ಲಿಂದ ದಂಡಕಾರಣ್ಯಕ್ಕೆ ಹೋಗಿ ಅಲ್ಲಿಯೇ ತಮ್ಮ 10 ವರ್ಷದ ವನವಾಸವನ್ನ ಪೂರೈಸುತ್ತಾರೆ. ಆನಂತರ ಪಂಚವಟಿಗೆ ಬಂದು ಆಶ್ರಯಿಸುತ್ತಾರೆ. ಅಲ್ಲಿಂದಲೇ ದಶಕಂಠ ರಾವಣನು ಸೀತಾಮಾತೆಯನ್ನು ತನ್ನ ಮಾಯಾವಿದ್ಯೆಯಿಂದ ಮೋಸ ಮಾಡಿ ಅಪಹರಿಸುತ್ತಾನೆ.
ಮಾರೀಚನ ಸಹಾಯದೊಂದಿಗೆ ಗಂಗಾ ತೀರದಲ್ಲಿ ರಾಜ ನಿಷಾದರು ಕೇವಟನೆಂಬುವರನ್ನ ಪರಿಚಯಿಸುತ್ತಾರೆ. ಶ್ರೀರಾಮರು ಕೇವಟನ ದೋಣಿಯಲ್ಲಿ ಗಂಗಾ ನದಿಯನ್ನು ದಾಟಿಸಲು ಪ್ರಾರ್ಥಿಸುತ್ತಾರೆ. ಕೇವಟನು ತನ್ನ ದೋಣಿಯಲ್ಲಿ ಶ್ರೀರಾಮರನ್ನು ಕೂರಿಸುವ ಮುನ್ನ ಶ್ರೀರಾಮರ ಪಾದಪೂಜೆಯನ್ನ ಮಾಡುತ್ತಾನೆ. ಪಾದಪೂಜೆಯ ನೀರನ್ನು ಸೇವಿಸಿಬಿಡುತ್ತಾರೆ. ಕೇವಟರಿಗೆ ಮೊದಲೇ ತಿಳಿದು ಹೋಗಿರಲು ಶ್ರೀರಾಮರು ಭಗವತ್ ಸ್ವರೂಪರೆಂದು. ಗಂಗಾ ನದಿ ದಾಟಿದ ನಂತರ ಕೇವಟರಿಗೆ ಶ್ರೀರಾಮರು ಸ್ಮರಣಿಕೆಯಾಗಿ ಸೀತಾಮಾತೆಯ ಉಂಗುರವನ್ನ ನೀಡುತ್ತಾರೆ. ಅದನ್ನು ಕೇವಟರು ಸ್ವೀಕಾರ ಮಾಡದೆಯೇ ಶ್ರೀರಾಮರ ಕಾಲಿಗೆ ವಂದಿಸಿ ಹೊರಡುತ್ತಾರೆ. ಚಿತ್ರಕೂಟದ ವನದಲ್ಲಿ ತಮ್ಮ ಮಾತೆಯ ಕೈಕೇಯಿ ತಪ್ಪಿಗೆ ಹೃದಯ ತುಂಬಾ ನೋವು ಸಂಕಟ ಹೊತ್ತು ತಂದು ತಮ್ಮ ಅಗ್ರಜ ಶ್ರೀರಾಮರನ್ನು ಬಂದು ತಲುಪುತ್ತಾರೆ. ಶ್ರೀರಾಮರು ತಮ್ಮ ತಮ್ಮನಿಗೆ ಪ್ರೀತಿ ವಾತ್ಸಲ್ಯದಿಂದ ಆಲಂಗಿಸಿಕೊಂಡು ಭರತರು ಶ್ರೀರಾಮ ಮತ್ತು ಮಾತೆ ಸೀತಾದೇವಿಯನ್ನು ಮರಳಿ ಬರುವಂತೆ ಪ್ರಾರ್ಥಿಸುತ್ತಾರೆ. ಅದನ್ನು ತಿರಸ್ಕರಿಸಿ ಶ್ರೀರಾಮರು ಪೂರ್ತಿ 14 ವರ್ಷ ವನವಾಸವನ್ನ ಪೂರ್ಣಗೊಳಿಸುವೆ ಎಂದು ತಿಳಿಸುತ್ತಾರೆ. ಶ್ರೀರಾಮರನ್ನು ಕಾಣುವ ಆಸೆಯೆಂದೇ ಎಲ್ಲರ ಮನದಲ್ಲಿಯೂ ಇರುತ್ತದೆ. ಅದರಲ್ಲಿ ಪ್ರಥಮವಾಗಿ ಶಬರಿಯ ಹೆಸರು ಮೊದಲಿಗೆ ಬರುತ್ತದೆ. ಶ್ರೀರಾಮ ವನವಾಸದಲ್ಲಿದ್ದಾಗ ಸಾಧಾರಣ ವಯಸ್ಸಾದ ಮಹಿಳೆಯು ಸಿಗುತ್ತಾರೆ. ಅವರು ಮನಸ್ಸಿನಲ್ಲಿ ಶ್ರೀರಾಮ ಜಪ ಮಾಡುತ್ತಿರುತ್ತಾರೆ. ಆ ತಾಯಿ ರಾಮರನ್ನು ನೋಡಿದ ಕ್ಷಣ ಕಣ್ಣೀರು ಧಾರಾಕಾರವಾಗಿ ಸುರಿಯುತ್ತದೆ. ಭಗವಂತ ಸಾಕ್ಷಾತ್ಕಾರವಂತಾಗಿ ಶ್ರೀರಾಮರು ತಮ್ಮ ಭಕ್ತರ ಮನದಾಸೆಯನ್ನ ಪೂರ್ಣಗೊಳಿಸುತ್ತಾರೆ. ಶಬರಿಯ ಎಂಜಲು ಹಣ್ಣನ್ನು ತಿಂದು ಶಬರಿಗೆ ಮೋಕ್ಷ ಪ್ರಸಾದಿಸುತ್ತಾರೆ. ಪಂಚವಟಿಯಲ್ಲಿ ಮಾರೀಚನ ಸಹಾಯದೊಂದಿಗೆ ಶ್ರೀರಾಮ ಲಕ್ಷ್ಮಣರನ್ನು ದೂರ ಕಳಿಸಿ ಋಷಿಮುನಿಯ ವೇಷ ಧರಿಸಿ ಲಂಕೇಶ್ವರ ರಾವಣನ ಸೀತಾಮಾತೆಯನ್ನು ಅಪಹರಿಸುತ್ತಾನೆ. ಸೀತಾಮಾತೆಯ ಶಬ್ದ ಕೇಳಿ ಶ್ರೀರಾಮರು ಮತ್ತು ಲಕ್ಷ್ಮಣ ತಮ್ಮ ಕುಟೀರದ ಕಡೆ ಓಡಿ ಬರುತ್ತಾರೆ. ಅಲ್ಲಿ ಸೀತಾಮಾತೆಯು ಕಾಣದಿದ್ದಲ್ಲಿ ಅವರು ಹುಡುಕಿಕೊಂಡು ಹೋಗುತ್ತಾರೆ. ದಾರಿ ಮಧ್ಯದಲ್ಲಿ ಪಕ್ಷಿರಾಜ ಜಟಾಯುವಿನ ದರ್ಶನವಾಗುತ್ತದೆ. ಜಟಾಯುವು ಶ್ರೀರಾಮರಿಗೆ ಸೀತಾಮಾತೆಯನ್ನು ರಾವಣನು ಅಪಹರಿಸಿರುವುದಾಗಿ ತಿಳಿಸುತ್ತಾನೆ. ಹಾಗೆಯೇ ಅವರು ದಕ್ಷಿಣದ ಕಡೆ ಹೋದರು ಎಂದು ದಿಕ್ಕು ತೋರಿಸುತ್ತಾನೆ.
ಸೀತಾಮಾತೆಯನ್ನು ಹುಡುಕುತ್ತಾ ಹೊರಟ ಶ್ರೀರಾಮರು ಅಂಜನಾದ್ರಿ ಬೆಟ್ಟದ ಬಳಿ ಬರುತ್ತಾರೆ. ಅಲ್ಲಿ ವಯಸ್ಸಾದ ಸಾಧುವಿನ ವೇಷದಲ್ಲಿ ಹನುಮಂತನ ಮಿಲನವಾಗುತ್ತದೆ. ಶತ್ರುಗಳಿಂದ ಸುರಕ್ಷಿತವಾಗಿರಲು ಹನುಮಂತನು ಋಷಿಯ ವೇಷ ಧರಿಸಿ ಶ್ರೀರಾಮರನ್ನು ಅನುಮಾನಿಸುತ್ತಾರೆ. ಆದರೆ ನಿಜವಾದ ಶ್ರೀರಾಮರೆಂದು ತಿಳಿದು ತಮ್ಮ ಆರಾಧ್ಯ ಶ್ರೀರಾಮರನ್ನು ಕಂಡು ಆಲಂಗಿಸುತ್ತಾರೆ. ಶ್ರೀರಾಮನ ಆದೇಶದಂತೆ ದಕ್ಷಿಣದ ಲಂಕೆಗೆ ಶ್ರೀರಾಮನ ದೂತನಾಗಿ ಹೋಗುತ್ತಾರೆ. ವಾನರ ರೂಪದಲ್ಲಿ ನೋಡಿ ರಾವಣನ ಆಸ್ಥಾನದಲ್ಲಿ ನಗುತ್ತಾರೆ. ಅದರಿಂದ ಯಾವುದೇ ವ್ಯತ್ಯಾಸವಾಗದೆ ಸೀತಾಮಾತೆಯನ್ನು ಶ್ರೀರಾಮನ ಬಳಿ ಹಿಂತಿರುಗಿಸಲು ಹೋಗುತ್ತಾರೆ. ಆದರೆ ದುಷ್ಟ ರಾವಣ ವಾನರನ್ನು ಲೆಕ್ಕಿಸದೆ ಮಾರುತಿಯ ಬಾಲಕ್ಕೆ ಬೆಂಕಿ ಇಡುತ್ತಾನೆ. ಅದರ ಪರಿಣಾಮ ಮಾರುತಿಯು ಲಂಕಾ ದಹನ ಮಾಡುತ್ತಾನೆ. ಸೀತಾಮಾತೆಯನ್ನು ಹುಡುಕಿಕೊಂಡು ಬಂದ ಶ್ರೀರಾಮರು ರಾಮೇಶ್ವರದ ಧನುಷ್ಕೋಟಿಗೆ ಬಂದು ಸೇರುತ್ತಾರೆ. ಅಲ್ಲಿಂದ ಲಂಕೆಗೆ ಹೋಗಲು ಸಮುದ್ರ ಮಾರ್ಗ ಕೋರಿ ಸಮುದ್ರ ರಾಜನಿಗೆ ಕೋರುತ್ತಾರೆ. ಸಮುದ್ರ ರಾಜನು ಯಾವುದೇ ಉತ್ತರ ನೀಡದ ಕಾರಣ ಶ್ರೀರಾಮರು ತಮ್ಮ ಬಾಣವನ್ನು ಸಮುದ್ರದ ಕಡೆಗೆ ಪ್ರಯೋಗಿಸುತ್ತಾರೆ. ಆಗ ಸಮುದ್ರ ರಾಜನು ಪ್ರಕಟಿಸಿ ಸಮುದ್ರ ಸಹಜ ಕ್ರಿಯೆಯನ್ನ ತಿಳಿಸಿ ತಾವು ತಮ್ಮಲ್ಲಿ ನಲ ಮತ್ತು ನೀಲ ವಾನರರನ್ನು ಬಳಸಿ ಸಮುದ್ರಕ್ಕೆ ಕಲ್ಲುಗಳನ್ನು ಹಾಕಿಸಿ ನಾನು ಅವುಗಳನ್ನು ಸಮುದ್ರದ ಮೇಲೆ ತೇಲುವಂತೆ ಮಾಡುತ್ತೇನೆ ಎಂದು ತಿಳಿಸಿದರು. ಈ ಮಾರ್ಗದ ಮೂಲಕ ತಮ್ಮ ವಿಶಾಲವಾದ ಸೇನೆಯನ್ನು ಲಂಕೆಗೆ ತೆಗೆದುಕೊಂಡು ಹೋಗಬಹುದೆಂದು ಕೋರಿದರು. ಅದರ ಮನಸಾರ ನಲ ಮತ್ತು ನೀಲರ ಶ್ರೀರಾಮನ ಹೆಸರಿನಲ್ಲಿ ಸಮುದ್ರದ ಕಡೆ ವಾನರ ಹಾಗೂ ಅಳಿಲುಗಳ ಸಹಾಯದೊಂದಿಗೆ ಸೀತಾ ಸೇತುವೆಯನ್ನ ನಿರ್ಮಿಸಿದರು. ಈ ರೀತಿ ಲಂಕೆಯನ್ನು ಸೇರಿದ ಶ್ರೀರಾಮನ ಸೇನೆ ಲಂಕೇಶ್ವರ ಸೇನೆಯ ವಿವರಗಳನ್ನು ತಿಳಿದರು. ಅದರಲ್ಲಿ ಮೊದಲನೆಯದು ಕುಂಭಕರ್ಣ. ಕುಂಭಕರ್ಣನು 6 ತಿಂಗಳು ಮಲಗಿ ಎದ್ದ ನಂತರ ಪರಾಕ್ರಮಕ್ಕೆ ಸಾಟಿಯೇ ಇಲ್ಲದ ವೀರ ರಾಕ್ಷಸ. ಆತ ಕೂಡ ದುರಹಂಕಾರಿ ಆಗಿದ್ದ. ಯುದ್ಧದಲ್ಲಿ ಕುಂಭಕರ್ಣನು ನೂರಾರು ಮಾನವರನ್ನ ಸಾಯಿಸಿ ಓಡಿಸಿ ಹೋಗುವಂತೆ ಮಾಡಿದ.
ಇದನ್ನು ನೋಡಿದ ವಿಭೀಷಣ ತನ್ನಂತೆ ಶ್ರೀರಾಮನ ಪಕ್ಷಕ್ಕೆ ಬರಲು ಕೋರಿದ. ಆದರೆ ಕುಂಭಕರ್ಣನು ರಾವಣನ ಪಕ್ಷದಲ್ಲಿಯೇ ಇರಲು ಇಚ್ಛಿಸಿದ. ನಂತರ ಶ್ರೀರಾಮರು ತಮ್ಮ ರಾಮಬಾಣದಿಂದ ಕುಂಭಕರ್ಣನ ಶಿರಭೇದಿಸಿ ಮೃತ್ಯುವಿಗೆ ಪ್ರಿಯನಾದ. ನಂತರ ಬಂದವರು ಮೇಘನಾಥ. ಅವನು ರಾವಣನ ಶಕ್ತಿಶಾಲಿ ಮಗನಾಗಿದ್ದ. ಮಾಯಾವಿ ವಿದ್ಯೆಯ ಪರಿಣಿತನಾಗಿದ್ದ. ಯುದ್ಧದ ಸಮಯದಲ್ಲಿ ತನ್ನ ಮಾಯಾವಿ ಬಾಣದಿಂದ ಲಕ್ಷ್ಮಣನನ್ನು ಮೂರ್ಛೆಯಾಗುವಂತೆ ಮಾಡಿದ. ಆಗ ಮಾರುತಿಯು ಸಂಜೀವಿನಿಯನ್ನು ತಂದು ಲಕ್ಷ್ಮಣರನ್ನು ಬದುಕಿಸುತ್ತಾರೆ. ಎದ್ದ ನಂತರ ಲಕ್ಷ್ಮಣರು ತಮ್ಮ ವೀರಾವೇಶದ ಪ್ರದಕ್ಷಿಣೆ ಮಾಡಿ ಮೇಘನಾಥನನ್ನ ಮೃತ್ಯುವಿಗೆ ವಶಕ್ಕೆ ಕಳುಹಿಸುತ್ತಾರೆ. ಅಂದೇ ನೂರಾರು ರಾಕ್ಷಸರ ವಧೆಯಾಗುತ್ತದೆ. ಅಹಂಕಾರಿ ದುಷ್ಟ ರಾವಣ ರಾಮರ ಯುದ್ಧ ಶುರುವಾಗಿತ್ತು. ಅದು ತುಂಬಾ ಭಯಂಕರವಾಗಿತ್ತು. ಬಾಣಗಳ ಮಳೆಯಿಂದ ಲಂಕೆಯು ಮುಚ್ಚಿಕೊಂಡಿತ್ತು. ರಾವಣನು ತನ್ನ ಶಕ್ತಿ ಮಾಯಾವಿದ್ಯೆ ಶ್ರೀರಾಮರನ್ನ ಸೋಲಿಸಲು ಪ್ರಯತ್ನಿಸಿದ. ಆದರೆ ಸೋಲಿಸಲು ಸಾಧ್ಯವಾಗಲಿಲ್ಲ. ಕೊನೆಯಲ್ಲಿ ಶ್ರೀರಾಮರು ತಮ್ಮ ಬಾಣಗಳಿಂದ ರಾವಣನ ಶಿರಚ್ಛೇದನ ಮಾಡಿದಂತೆಲ್ಲ ರಾವಣನಿಗೆ ಮತ್ತೆ ಮತ್ತೆ ಶಿರ ಪ್ರಕಟವಾಗುತ್ತಿತ್ತು. ಅನಂತರ ವಿಭೀಷಣನು ರಾವಣನ ಪ್ರಾಣ ತನ್ನ ಒಕ್ಕಳಿನಲ್ಲಿದೆ ಎಂದು ಹೇಳಿದ. ಶ್ರೀರಾಮರು ರಾಮಬಾಣವನ್ನ ಒಕ್ಕಳಿಗೆ ಭೇದಿಸಿ ರಾವಣನ ಅಂತ್ಯಕ್ಕೆ ಸಾಕ್ಷಿಯಾದರು. ಈ ರೀತಿ ದುಷ್ಟನ ಅಂತ್ಯವಾಗಿತ್ತು. ಸೀತಾ ಸಮೇತರಾಗಿ ಶ್ರೀರಾಮಚಂದ್ರ ಪ್ರಭು ಲಕ್ಷ್ಮಣ ವಾನರ ಸೈನ್ಯದೊಂದಿಗೆ ಅಯೋಧ್ಯೆಗೆ ಮರಳಿದರು. 14 ವರ್ಷದ ವನವಾಸದ ನಂತರ ಶ್ರೀರಾಮಚಂದ್ರರ ಪಟ್ಟಾಭಿಷೇಕ ನಡೆಯಿತು. ಅಂದಿನಿಂದ ಶ್ರೀರಾಮಯುಗ ಪ್ರಾರಂಭವಾಯಿತು. ಬೋಲೋ ಶ್ರೀರಾಮಚಂದ್ರ ಪ್ರಭು ಕಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಿಮ್ಮೆಲ್ಲರ ಬೆಂಬಲ ನಮಗಿರಲಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಶ್ರೀರಾಮ್.